ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to our YouTube channel. ಮನ ತುಂಬಿದ ಮಡದಿ ಲೇಖಕಿ ಎಂ ಕೆ ಇಂದಿರಾ ಸಂಚಿಕೆ ಒಂದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಸುಂದರ ಅಂದರೆ ಸುಂದರನೇ ಕಣಮ್ಮ, ಒಳ್ಳೆ ಪೂರ್ಣ ಬಿಂಬ ಇದ್ದ ಹಾಗಿದ್ದಾನೆ ಹುಡುಗ. ಅಡುಗೆಯ ಮನೆಯಿಂದ ಸೂರಪ್ಪನವರ ಧ್ವನಿ ಕೇಳಿಸಿತು. ಮುಂದೆ ಸಾಗುತ್ತಿದ್ದ ನನ್ನ ಕಾಲುಗಳು ಅಲ್ಲಿಯೇ ತಡೆದು ನಿಂತವು. ಕಿವಿ ನೆಟ್ಟಗಾಯಿತು. ನನ್ನ ಮದುವೆಯ ವಿಷಯವನ್ನೇ ಮಾತನಾಡುತ್ತಿರಬಹುದು ಎಂದು ಊಹೆಯಾಯಿತು. ಸದ್ದಿಲ್ಲದೆ ಆಲಿಸುತ್ತಾ ಅಲ್ಲೇ ನಿಂತೆ. ಅಮ್ಮ ಹೇಳಿದರು, ಎಲ್ಲ ಸರಿ ಸೂರಪ್ಪನವರೇ, ಹೆಣ್ಣೆಲ್ಲ ಚಂದ, ಕಣ್ಣೊಂದೇ ಕುರುಡು ಅನ್ನೋ ಹಾಗೆ ನೀವು ಹೇಳೋದೆಲ್ಲ ಸರಿನೇ. ಆದರೆ ಹುಡುಗ ಕೇಳ್ತಾ ಇರೋ ಎರಡು ಸಾವಿರ ಎಲ್ಲಿಂದ ತರೋದು ಅದು ಹೇಳಿ ಮೊದಲು. ಅದು ಅಲ್ಲದೆ ಈ ಒಬ್ಬ ಅಳಿಯನಿಗೆ ಕೊಟ್ಟರೆ ಮುಗೀತೆ, ಮುಂದೆ ಇನ್ನೊಬ್ಬ ಅಳಿಯನು ಕೇಳ್ತಾನೆ. ಇವರಿಬ್ಬರಿಗೂ ಕೊಟ್ಟಿದ್ದು ತಿಳಿದ್ರೆ ಮೊದಲಿನವರು ಸುಮ್ಮನೆ ಇದ್ದಾರೆಯೇ? ಅವರಿಗೂ ಕೊಡಲೇಬೇಕು. ಮೂರು ಜನಕ್ಕೂ ಎಲ್ಲಿಂದ ತರೋದು ನೀವೇ ಹೇಳಿ. ಚಿನ್ನದ ಕತ್ತಿ ಅಂತ ಕತ್ತು ಕೊಯ್ಯೋ ಕೊಯ್ಕೊಳಕ್ಕಾಗತ್ಯೇ? ಸೂರಪ್ಪನವರು ರಾಗವಾಗಿ ಹೇಳಿದರು. ನಾ ಹೇಳೋ ಮಾತನ್ನ ಸ್ವಲ್ಪ ಗಮನಕ್ಕೆ ತಗೋ ಗಿರ್ಜಮ್ಮ, ಬರೀ ದುಡ್ಡು ಮಾತ್ರ ನೋಡಬೇಡ. ಜನ ಅಂದರೆ ಅಪರಂಜಿ ಅಂತ ಜನ, ತುಂಬಿದ ಕೊಡ. ಸುಬ್ಬರಾಯರು ತುಂಬ ನಿಧಾನಿ. ಆ ತಾಯಿ ಜಯಮ್ಮಾಳೋ ಒಳ್ಳೆ ಮೂಕಾಂಬಿಕ, ಗಟ್ಟಿಯಾಗಿ ಮಾತೆ ಆಡೋದಿಲ್ಲ ಆ ಪ್ರಾಣಿ. ಆ ಸುಂದರನೋ ಚಿನ್ನದಂಥ ಗುಣ. ಇಲ್ಲಿ ನೋಡಮ್ಮ, ಹುಡುಗ ಅಂದ್ರೆ ಶ್ರೀರಾಮಚಂದ್ರ ಮೂರ್ತಿ ಇದ್ದ ಹಾಗಿದ್ದಾನೆ. ಮುಖ್ಯ ಪಾಯಿಂಟು ಇದು ನೋಡು. ಮೊದಲನೇದು ಸುಂದರೂನೇ ಮಗ. ಕೆಲಸದಲ್ಲಿದ್ದಾಗ ಹಾಗೂ ಹೀಗೂ ಬಿಇವರೆಗೂ ಓದಿಸಿದ್ರು ಸುಬ್ಬರಾಯರು. ಒಂದು ಹುಡುಗಿಗೆ ಮದುವೆನೂ ಮಾಡಿದರು. ಮುಗೀತು ಅವರ ಕಾಸೆಲ್ಲ. ಈಗ ಆತನಿಗೆ ಬರುವ ಪೆನ್ಷನ್ ಯಾವ ಮೂಲೆಗೂ ಸಾಲದು. ಏನೋ ಆ ಹುಡುಗನಿಗೆ ತಂದೆ ತಾಯಿ ಬಿಟ್ಟು ದೂರ ಬಾರ ಹೋಗೋಕೆ ಇಷ್ಟವಿಲ್ಲ. ಇಲ್ಲೇ ಏನಾದರೂ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಾನೆ. ಕೈಯಲ್ಲಿ ದುಡ್ಡು ಮಾತ್ರ ಇಲ್ಲ. ಅದಕ್ಕೆ ನೋಡು, ಈಗ ಅವನು ಮದುವೆ ಅಂದರೆ ಯಾವುದಾದರೂ ಉಪಯೋಗವಾದರೆ ಮದುವೆ ಆಗಬಹುದು ಅಂತ ಅಂತಾನಮ್ಮ. ಪಾಪ ಆ ತಂದೆ ತಾಯಿಗೆ ಈ ದುಡ್ಡು ಕಾಸು ತಗೊಳ್ಳೋದು ಸುತಾರಾಮ್ ಇಷ್ಟವಿಲ್ಲ. ಸುಂದ್ರು ಎಂದೋ ಒಂದು ದಿನ ಹಾಗೆ ಅಂದಿದ್ದ, ಆದ್ರಿಂದ ಹೇಳಿದೆ. ನನಗೆ ಅಲ್ಲಿಯೇ ಗೋಡೆಗೆ ತಲೆ ಚೆಚ್ಚಿಕೊಂಡು ಅಳಬೇಕೆನಿಸಿತು. ದುಃಖ ಒತ್ತರಿಸಿ ಬಂತು. ಆಗ ನಾನು ಇಂಟರ್ನಲ್ಲಿ ಓದುತ್ತಿದ್ದೆ. ಆ ಒಂದು ದಿನ ಪೀರಿಯಡ್ ಮುಂಚಿತ ಕ್ಲಾಸ್ ಬಿಟ್ಟಿದ್ದರಿಂದ ಜಾತ್ರೆಗೆ ಮನೆಗೆ ಬಂದೆ. ಮುಂದಿನ ಬಾಗಿಲು ಹಾಕಿದ್ದರಿಂದಾಗಿ ಪಕ್ಕದ ಬಾಗಿಲಿನಿಂದ ಮನೆಯೊಳಗೆ ಹೋಗೋಣ ಎಂದು ಹೊರಟೆ. ಅಷ್ಟರಲ್ಲಿ ಅಡುಗೆಯ ಮನೆಯಿಂದ ಈ ಸಂಭಾಷಣೆ ಕೇಳಿ ಬಂತು. ನನಗೆ ಸೂರಪ್ಪನವರ ಮೇಲೆ ತುಂಬ ಸಿಟ್ಟು ಬಂತು. ಈ ಮುದುಕನಿಗೆ ಬೇರೆ ಕೆಲಸವಿಲ್ಲ. ಮಗನ ಮದುವೆಯಲ್ಲಿ ಪುಷ್ಕಳ ಭೋಜನವಾಗುತ್ತೆ. ತಿಂದು ಮನೆ ಮನೆ ತಿರುಗಿ ಹೆಣ್ಣು ಗಂಡಿನ ದಲ್ಲಾಳಿ ಮಾಡುತ್ತೆ. ಯಾವುದಕ್ಕೆ ಯಾವುದೋ ಗಂಟು ಹಾಕುವುದು. ಮುಂದೆ ಏನೇ ಹೆಚ್ಚು ಕಡಿಮೆಯಾದರೂ ಇವರ ತಾತನ ಮನೆಯ ಗಂಟೇನು ಹೋಗತ್ತೆ? ನಮ್ಮ ತಂದೆಗಂತೂ ಇವರ ಮಾತು ಅಂದರೆ ವೇದವಾಕ್ಯ. ಒಂದೇ ಊರಿನವರು, ಒಡನಾಡಿಗಳು, ಸಹಪಾಠಿಗಳು. ಒಬ್ಬರಲ್ಲಿ ಒಬ್ಬರಿಗೆ ಪಂಚಪ್ರಾಣ. ಒಬ್ಬರ ಮಾತು ಒಬ್ಬರು ಮೀರುವವರಲ್ಲ. ಅಕ್ಕ ಹೇಮಾವತಿಗೂ ಇವರೇ ವರ ಹುಡುಕಿ ಕೊಟ್ಟವರು. ಇನ್ನು ಕೇಳಬೇಕೇ? ಈ ಮಧ್ಯೆ ನನ್ನ ಮದುವೆಯ ವಿಷಯಕ್ಕೂ ಬಾಯಿ ಹಾಕುತ್ತಿದ್ದರು. ಅವರು ತುಂಬ ಅನುಭವಶಾಲಿಗಳು, ಒಳ್ಳೆಯವರು ಹೌದು. ನಮಗೆ ಮನೆಯವರೇ ಆಗಿದ್ದರು. ಅಲ್ಲದೆ ನಮ್ಮ ಮನೆಯ ಸಮೀಪದಲ್ಲಿ ಇದ್ದಿದ್ದರಿಂದ ದಿನಾ ತಂದೆಯವರನ್ನು ಕಾಣಲು ಬರುತ್ತಿದ್ದರು. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ತಂದೆಯ ಆರ್ಥಿಕ ಪರಿಸ್ಥಿತಿ ಉತ್ತಮವಾಗಿಲ್ಲ ಎಂಬುದು ಅವರಿಗೆ ಚೆನ್ನಾಗಿಯೂ ಗೊತ್ತು. ಬರುವ ಇನ್ನೂರೈವತ್ತು ರೂಪಾಯಿ ಸಂಬಳ ಯಾವ ಮೂಲೆಗೂ ಸಾಲದೆಂಬುದು ಅವರಿಗೆ ಚೆನ್ನಾಗಿ ಗೊತ್ತಾಗಿತ್ತು. ತಿಳಿದು ತಿಳಿದು ಈ ಹಣದ ವಿಷಯ ಮಾತನಾಡುತ್ತಿದ್ದದ್ದು ನನಗೆ ಬಹಳ ಬೇಸರವೆನಿಸಿತು. ಅಕ್ಕನ ಮದುವೆಯ ಸಾಲವೇ ಇನ್ನೂ ತೀರಿಲ್ಲ. ಆದ್ದರಿಂದ ಈಗ ನನಗೆ ಸದ್ಯಕ್ಕೆ ಮದುವೆ ಬೇಡವೆಂದು ಅಮ್ಮನ ಹತ್ತಿರ ಎಷ್ಟೋ ಸಲ ಕೇಳಿದ್ದೇನೆ. ಆದರೆ ನಮ್ಮ ಮಾತು ಕೇಳುವವರು ಯಾರು? ಅಮ್ಮನಾಗಲಿ ಅಣ್ಣನಾಗಲಿ ಮಕ್ಕಳ ಎದುರು ತಮ್ಮ ತಾಪತ್ರಯದ ವಿಷಯ ಎಂದು ಮಾತನಾಡಿಕೊಂಡವರಲ್ಲ. ಅವರು ಮಾತಾಡದಿದ್ದರೂ ಇತ್ತೀಚೆಗೆ ಕೆಲವು ವರ್ಷಗಳಿಂದ ನಮಗೆ ಮನೆಯ ತೊಂದರೆಗಳು ಅರ್ಥವಾಗುತ್ತಿದ್ದವು. ಆದರೆ ಏನು ಮಾಡಲಾರದವಳಾಗಿದ್ದೆ. ತಂದೆಯವರ ಹಣದ ತೊಂದರೆ ತಿಳಿದ ನಾನು ಈ ಸಾರಿ ಇಂಟರ್ ಮುಗಿದೊಡನೆ ನನ್ನ ವಿದ್ಯಾಭ್ಯಾಸ ಸಮಾಪ್ತಿಗೊಳಿಸಬೇಕೆಂದು ಆಗಲೇ ತೀರ್ಮಾನ ಮಾಡಿದ್ದೆ. ಈ ಮಧ್ಯೆ ನನ್ನ ಮದುವೆಯ ಪ್ರಸ್ತಾಪ ಮನೆಯಲ್ಲಿ ಆಗಾಗ್ಗೆ ಬರುತ್ತಿತ್ತು. ನನ್ನನ್ನು ಯಾರೂ ಕೇಳಿರಲಿಲ್ಲ. ನಮಗೆ ಅಷ್ಟು ಸ್ವಾತಂತ್ರ್ಯವೂ ಇರಲಿಲ್ಲ. ಆದರೆ ಈ ದಿನ ಸೂರಪ್ಪನವರ ಏರ್ಪಾಡು ಕೇಳಿ ನನ್ನ ಮೈಯೆಲ್ಲ ಉರಿದು ಹೋಯಿತು. ಆ ಮುದುಕನನ್ನು ಹಿಡಿದು ಬಡಿಯಬೇಕೆನ್ನುವಷ್ಟು ಸಿಟ್ಟು ಬಂದಿತ್ತು. ಈಗಲೇ ಹೋಗಿ ಅವರಿಗೆ ಚೆನ್ನಾಗಿ ಛೀಮಾರಿ ಹಾಕಲೇ ಎಂಬಲ್ಲಿಯವರೆಗೂ ಏರಿತು ನನ್ನ ಸಿಟ್ಟು. ಆದರೆ ಇನ್ನು ಏನೇನು ನಡೆಯುತ್ತದೋ ಎಂದು ನೋಡಬೇಕೆನಿಸಿತು. ಕಣ್ಣೀರನ್ನು ಒರೆಸಿಕೊಂಡೆ. ನಾನು ಇಲ್ಲಿ ಅಡಗಿ ನಿಂತಿರುವುದನ್ನು ಯಾರಾದರೂ ಕಾಣುತ್ತಾರೇನೋ ಎಂದು ಅತ್ತಿತ್ತ ನೋಡಿದೆ. ಯಾರೂ ಕಾಣಲಿಲ್ಲ. ಮತ್ತೆ ಸದ್ದಿಲ್ಲದೆ ಬೆಕ್ಕಿನಂತೆ ನಿಂತೆ. ತಂದೆಯವರು ಹೇಳಿದರು, ಆಗಲಿ ಸೂರಪ್ಪ, ಹುಡುಗನನ್ನು ನೋಡಿಬಿಡೋಣ, ಜಾತಕ ಚೆನ್ನಾಗಿ ಕೂಡಿ ಬರುತ್ತೆ. ಅವರನ್ ಅವರೆಲ್ಲರನ್ನೂ ಒಂದು ಸಾರಿ ಕರ್ಕೊಂಡು ಬಂದ್ರಾಯಿತು. ಅವರೆಲ್ಲ ಒಪ್ಪಿದ್ರೆ ದುಡ್ಡಿಗೆ ಏನಾದರೂ ಏರ್ಪಾಡು ಮಾಡೋಣ. ಸೂರಪ್ಪನವರು ಮತ್ತೆ ವಿವರಿಸಿದರು. ಅಯ್ಯೋ ಶಿವು, ನಾ ಹೇಳಿದ್ದು ನಿನಗಿನ್ನೂ ಅರ್ಥವೇ ಆಗಿಲ್ಲ. ಅವರು ಹುಡುಗಿ ನೋಡುವ ಅಗತ್ಯವೇ ಇಲ್ಲ ಅಂತಾರೆ. ನನ್ನ ಮಾತು ಅಂದ್ರೆ ಅಷ್ಟು ನಂಬಿಕೆ ಆ ಜನಕ್ಕೆ. ನಾ ಹೇಳಿಬಿಟ್ಟಿದ್ದೀನಿ ನಮ್ಮ ಹುಡುಗಿ ಅಂದ್ರೆ ರತಿದೇವಿ ಅಂತ.
ಮುಖ್ಯವಾಗಿ ಕುಲ ಶೀಲ ನೋಡೋ ಜನ ಕಣಯ್ಯ ಅವರು. ನಲವತ್ತು ವರ್ಷದಿಂದ ಬಲ್ಲೆ ನಾನು ಅವರನ್ನು ಬೆರಳು ಮಡಿಸುವ ಹಾಗಿಲ್ಲ. ಅವರ ವಿಷಯದಲ್ಲಿ ಆ ಹುಡುಗ ತಾನೇ ಏನಂತೀ? ನೀವು ಹೇಳಿದ್ಮೇಲೆ ಸರಿ ಸೂರಪ್ಪನವರೇ, ನಾವೇನು ನೋಡೋ ಅಗತ್ಯ ಇಲ್ಲ ಅಂದು ಬಿಟ್ಟ ಒಂದೇ ಮಾತಿನಲ್ಲಿ. ತಂದೆ ನಿಧಾನವಾಗಿ ಅಂದ್ರು, ಅದಿಲ್ಲ ಸರಿ ಸೂರಪ್ಪ, ನೀವೇನೋ ಹುಡುಗರನ್ನ ನೋಡಿದ್ದೀಯಾ ಸರಿ, ನಾವೆಲ್ಲ ಒಂದ್ಸಾರಿ ನೋಡ್ಬೇಡ್ವೆ? ನಮ್ಮ ಪ್ರೇಮ ನೋಡ್ದೇನೆ ಒಪ್ಪಿಕೋತಾಳ, ಅದ್ರಲ್ಲೂ ಈ ಕಾಲದ ಹುಡುಗಿರು. ಆದ್ರೆ ಒಂದು ವಿಷಯ ಸೂರಪ್ಪ, ಒಂದು ಪಕ್ಷ ಈ ಮದುವೆ ನಿಶ್ಚಯ ಆದ್ರೂನು ಪ್ರೇಮಗೆ ಈ ದುಡ್ಡು ಕಾಸಿನ ವಿಷಯ ಯಾರು ತಿಳಿಸ್ಕೂಡ್ದು. ಅವಳು ಮೊದಲೇ ನನಗೆ ಸಾಲ ಮಾಡಿ ಮದುವೆ ಮಾಡಬೇಡ ಅಂತ ಹೇಳ್ತಾಳೆ ಇದ್ದಾಳೆ. ನಮ್ಮ ತಾಪತ್ರಯ ಎಲ್ಲ ಯಾಕೆ ಆ ಮಕ್ಕಳ ಕಿವಿಗೆ ಹಾಕಬೇಕು ಅಲ್ವೇ ಸೂರಪ್ಪ? ಅಯ್ಯೋ, ನೀ ಎಲ್ಲಿದ್ದೀಯಾ ಶಿವು? ನಾನೇನು ತಿಳಿ ಕೂಸೆ ಇದನ್ನೆಲ್ಲ ಹೇಳಿಕೊಂಡೆ ಹೋಗೋಕೆ? ಅಂದ ಹಾಗೆ ನೀವೆಲ್ಲ ಒಂದು ಸಾರಿ ಹುಡುಗನ ನೋಡಲೇಬೇಕು. ನೋಡಿ ನಿಮ್ಮ ಪ್ರೇಮಗೆ ಹೇಳಿ ಮಾಡಿಸಿದ ಹಾಗಿದ್ದರೆ ಹುಡುಗ ಮನ್ಮಥ ಮನ್ಮಥ ಇದ್ದ ಹಾಗಿದ್ದಾನೆ, ಭೀಮಸೇನನ ಹಾಗೆ ಗಟ್ಟಿ ಮುಟ್ಟಾಗಿದ್ದಾನೆ ಕಣಮ್ಮ. ನಿಮ್ಮ ನಾರಾಯಣ ಮೂರ್ತಿ ಯಾಕೆ ಅವನ ಮುಂದೆ? ಅಮ್ಮ ನಕ್ಕು ಹೇಳಿದರು. ನಾರಾಯಣ ಮೂರ್ತಿನ ನೋಡ್ಕೊಂಡು ಬಂದಾಗ್ಲೂ ನೀವು ಹೀಗೆ ಹೇಳಿದ್ರಿ ಸೂರಪ್ಪನವರೇ. ಏನೇ ಆದ್ರೂ ಈ ದುಡ್ಡಿನ ವಿಷಯ ಕೇಳಿದರೆ ನಮಗೆ ಏನೋ ದಿಗಿಲೆ ಆಗತ್ತೆ. ಮದುವೆ ಖರ್ಚು ಒಂದು ಎರಡು ಸಾವಿರ, ಅವರಿಗೆ ಕೊಡೋದೊಂದು ಎರಡು ಸಾವಿರ, ನಾಲ್ಕೈದು ಸಾವಿರ ಅಂದ್ರೆ ಏನು ಹುಡುಗಾಟ ಐತೆ ಸೂರಪ್ಪನವರೇ? ಓಹೋ, ಅದನ್ನೆಲ್ಲ ನಾ ಮೊದಲೇ ಮಾತಾಡಿ ಬಿಟ್ಟಿದ್ದೇನೆ ಕಣಮ್ಮ. ನೋಡು, ಎರಡು ಸಾವಿರ ಅವ್ರ ಕೈಗೆ ಕೊಟ್ಟು ಬಿಡೋದು. ಲಕ್ಷಣಕ್ಕೆ ಒಂದು ಸಂಕಲ್ಪ, ಒಂದು ಸೂಟ್ ತಂದು ನಿಮಗೆ ಸೌಕರ್ಯ ತೋರಿದ ಹಾಗೆ ಧಾರೆ ಎರೆದು ಕೊಡೋದು ಏನಮ್ಮ? ನೀವೇನೋ ಮಾತಾಡಿದ್ದೀರಿ ನಿಜ, ಆದರೆ ನಾವು ಹಾಗೆ ಮಾಡುವುದಕ್ಕೆ ಆಗತ್ತೆ ಸೂರಪ್ಪನವರೇ? ಏನೂ ಕೊಡದೆ ಹಾಗೆ ಮದುವೆ ಮಾಡಿದ್ರೆ ಆ ಹುಡುಗಿ ತಾನೇ ಏನು ಅನ್ಕೋತಾಳೆ? ನೋಡಿ, ನೋಡ್ದೋರ್ ತಾನೇ ಏನು ಅನ್ಕೊಂತಾರೆ? ಕರೆಯೋರನ್ನ ಕರೀಲೇಬೇಕು, ಉಡುಗೊರೆ ಉತ್ಸವ ಅಂತ ಮಾಡುವುದಿಲ್ಲ, ಮಾಡಬೇಕಲ್ಲ. ನೀವು ಇಬ್ಬರು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿದೋರಲ್ವೇ? ಅದೆಲ್ಲ ಸರಿ ಕಣಮ್ಮ, ಹುಡುಗ ನೋಡಿದ್ರೆ ನೀವೆಲ್ಲ ದಮ್ಮಯ್ಯ ಅಂತ ಒಪ್ಪಿಕೋತೀರಿ. ನಿಮ್ಮ ಪ್ರೇಮ ಕುಣಿತ ಮಾಡ್ಕೋತಾಳೆ, ನೋಡ್ತಾ ಇರು. ಈಗ ಹುಡುಗನ ಕರ್ಕೊಂಡು ಬರೋದೇ ಕಷ್ಟ. ಇರ್ಲಿ ನೋಡೋಣ, ಮೊದಲು ಹಣಕ್ಕೆ ಏನಾದರೂ ಒಂದು ಏರ್ಪಾಟು ಮಾಡಬೇಕಲ್ಲ, ಆಮೇಲೆ ಬಾಕಿ ವಿಷಯ. ಈಗ ತಂದೆ ಮಾತನಾಡಿದರು. ನನ್ನ ಕೈಕಾಲು ನಡುಗುತ್ತಿತ್ತು. ಸರಿಯಾಗಿ ಆಲಿಸದೆ ಪಕ್ಕದ ಜಮೀನನ್ನು ಆ ಹೊಂಬೇಗೌಡನಿಗೆ ಆಧಾರ ಮಾಡಿ ಮೂರೇ ನಾಲ್ಕು ಸಾವಿರ ಸಾಲ ತೆಗಿಬೇಕು. ನನಗೆ ಇನ್ನು ಮೂರು ವರ್ಷ ಸರ್ವಿಸ್ ಇದೆ, ಆಮೇಲೆ ಇನ್ಶೂರೆನ್ಸ್ ಹಣ ಬಂದಾಗ ಬಿಡಿಸಿಕೋಬೇಕು, ಅಂದೊಂದೇ ಮಾರ್ಗ ಇರೋದು. ಈಗ ಅಮ್ಮನ ಅಸಮಾಧಾನ ದನಿ ಕೇಳಿಸಿತು. ಚೆನ್ನಾಗಿದೆ ನೀವು ಹೇಳೋದುವೆ, ಪಿತ್ರಾರ್ಜಿತವಾದ ಆಸ್ತಿ, ಅದನ್ನು ಆಧಾರ ಮಾಡಿದ್ರೆ ಹೇಗೆ ಅಂದರೆ ಇನ್ನು ಎರಡು ಮೂರು ವರ್ಷದಲ್ಲೇ ಶ್ಯಾಮಲಾನ ಮದುವೆ ಬೇರೆ ಆಗಬೇಕು. ಮತ್ತಷ್ಟು ಸಾಲ ಮಾಡೋದು, ಈ ಇನ್ಶೂರೆನ್ಸಿನ ಹಣದ ಯಾವ ಯಾವುದಕ್ಕೆ ಅಂತ ಹಾಸಿ ಹೊಸ್ತೀರಿ? ಆ ಇರೋದು ಮೂರು ಅಂಗುಲ ಜಮೀನು ಕಂಡೋರ ಪಾಲಾದ್ರೆ ನಮ್ಮ ರಮೇಶಾಗೂ ಭೂಮಿ ಆಕಾಶನೇ ಗತಿ. ಈಗ ನಿಜವಾಗಿಯೂ ನನ್ನ ದುಃಖದ ಕಟ್ಟೆ ಹೊಡೆಯಿತು. ತಡೆ ತಡೆದು ಎರಡು ಬಾರಿ ಬಿಕ್ಕಳಿಸಿದೆ. ಹೇಗೋ ಕೇಳಿದ್ದು ಕೇಳಿಯಾಯಿತು, ಪೂರ್ತಿ ಕೇಳಿಬಿಡೋಣ ಎಂದು ಹಾಗೆ ಉಸಿರು ಬಿಗಿ ಹಿಡಿದು ನಿಂತೆ. ಈಗ ಅಣ್ಣ ಹೇಳಿದರು, ನಾನೇನು ಹೊಟ್ಟೆಗೆ ಮಣ್ಣು ತಿಂತೀನಿ ಅಂತ ತಿಳ್ಕೊಂಡಿದ್ದೀಯಾ? ಹೆಣ್ಣು ಮಕ್ಕಳಿಗೆ ಒಳ್ಳೆ ಮನೆ ಸಿಕ್ಕಿ ಅವರು ಸುಖವಾಗಿರಬೇಕು ಅನ್ನೋ ಹಾಗೆ ಇರೋನು ಒಬ್ಬನೇ ಮಗ, ಅವನಿಗೆ ಯಾವುದಕ್ಕೂ ಕಡಿಮೆ ಮಾಡಬಾರದು ಅನ್ನೋ ಪರಿಜ್ಞಾನ ನನಗೂ ಇದೆ. ನಿನ್ನ ಮಕ್ಕಳು ನನಗೂ ಮಕ್ಕಳಲ್ವೇ? ಈಗ ಸೂರಪ್ಪನವರ ದನಿ, ಏನಮ್ಮ ಗಿರ್ಜಮ್ಮ, ಈ ಸೂರಪ್ಪನವರನ್ನ ಅಷ್ಟು ಕೃತಜ್ಞ ಅಂತ ತಿಳ್ಕೊಂಡ್ಬಿಟ್ಟಿಯಾ? ಅವಳಿ ಮಕ್ಕಳ ಹಾಗೆ ಹುಟ್ಟಿ ಬೆಳೆದವರು ನಾವಿಬ್ಬರು. ಅಂತ ವಿಷಯದಲ್ಲೆಲ್ಲ ನಾನು ಅವನ ಬಿಟ್ಟು ಕೊಟ್ಟೇನೆ ತಾಯಿ. ಇಂಥ ಸಂದರ್ಭ ಬಂದರೆ ಅವನ ಜಮೀನಿಗೆ ಬದಲಾಗಿ ನನ್ನ ಜಮೀನನ್ನು ಕೊಟ್ಟೇನಮ್ಮ. ನೀ ಯಾಕೆ ಯೋಚನೆ ಮಾಡ್ತಿ ತಾಯಿ? ಕೊನೆಯ ತೀರ್ಮಾನ ಹೇಳಿದರು. ಏನು ಹಾಲಿಗೆ ಹಾಕೋರು ನೀವೇ, ನೀರಿಗೆ ಹಾಕೋರು ನೀವೇ, ಅದೇನು ಮಾಡ್ತೀರೋ ಮಾಡಿ. ಸಮಯ ಆಗಲೇ ಐದು ಗಂಟೆ ಆಗಿದ್ದಿತು. ಹುಡುಗರು ಬರುತ್ತಾ ಇದ್ರು. ಆಗ ಪ್ರೇಮ ಅನು ಬಂದು ಬಿಡ್ತಾರೆ. ಅವಳ ಮುಂದೆ ಈ ದುಡ್ಡಿನ ಪ್ರಸ್ತಾಪ ಮಾತ್ರ ಚೂರು ಎತ್ತಬೇಡಿ. ಮೊದಲೇ ಅವಳು ದುಡ್ಡಿನ ತೊಂದರೆ ನೋಡಿ ನನಗೆ ಮದುವೆನೇ ಬೇಡ ಅಂತ ಹೇಳ್ತಾ ಇದ್ದಾಳೆ. ಹೋಗು ರಮೇಶ, ಮುಂದ್ಗಡೆ ಬಾಗಿಲು ಬೋಲ್ಟ್ ತೆಗೆದು ಬಾರೋ. ರಮೇಶ ಬಾಗಿಲು ಇಂದ ಹಿಂದಿರುಗಿ ಬಂದ. ಅಮ್ಮ, ಬಾಗಿಲು ತೆರೆದು ಬಂದೆ, ಇನ್ನು ಪ್ರೇಮಕ್ಕ ಶ್ಯಾಮಕ್ಕ ಬಂದಿಲ್ಲ ಎಂದು ಹೇಳಿದ. ಹಾಗಾದ್ರೆ ನಾ ಬರ್ತೀನಮ್ಮ, ಅವರನ್ನು ಯಾವತ್ತು ಕರ್ಕೊಂಡು ಬರಲಿ ಖಚಿತವಾಗಿ ಹೇಳಿಬಿಡಮ್ಮ ಎನ್ನುತ್ತಾ ಇದ್ದರು ಸೂರಪ್ಪನವರು. ಅಮ್ಮ ಹೇಳಿದರು, ಸ್ವಲ್ಪ ಕುತ್ಕೊಳ್ಳಿ, ಕಾಫಿ ತಗೊಂಡು ಹೋಗೋರಂತೆ. ಒಂದು ಒಳ್ಳೆ ದಿನ ನೋಡಿ ಅವರನ್ನ ಕರ್ಕೊಂಡು ಬನ್ನಿ. ಭಾನುವಾರ ಆದ್ರೆ ಎಲ್ಲರಿಗೂ ಅನುಕೂಲ ಅಲ್ವೇ? ಹ್ಞೂ, ಹಾಗೆ ಆಗ್ಲಮ್ಮ. ನನಗೆ ತಿಂಡಿ ಬೇಡ, ಈಗ ತಾನೇ ಊಟ ಆಯಿತು ಮನೆಯಲ್ಲಿ. ಒಂದು ಗುಟುಕು ಕಾಫಿ ಕೊಡಮ್ಮ ಸಾಕು. ಈಗ ತಂದೆ ಉಪಚಾರ ಹೇಳಿದ್ರು. ಸ್ವಲ್ಪ ಅವಲಕ್ಕಿ ತಗೊಳಪ್ಪ, ತುಂಬ ಚೆನ್ನಾಗಿದೆ. ಬೇಡಪ್ಪ, ನನಗೆ ಅವೆಲ್ಲ ಜೀರ್ಣವೇ ಆಗೋಲ್ಲ. ಈಗ ಸರಿ, ಹಾಗಿದ್ರೆ ಅವರಿಗೆ ಎರಡು ದಿನ ಮುಂಚೆ ತಾನೇ ತಿಳಿಸೋದು ಒಳ್ಳೆಯದಲ್ವೇ? ಅದೇನು ಮಾಡ್ತೀಯೋ ನೀನು, ಏನು ಮಾಡಪ್ಪ, ನಾ ಯಾತಕ್ಕೂ ಬರಲ್ಲ. ದುಡ್ಡಿಗೊಂದು ಏರ್ಪಾಟು ಮಾಡಿಕೊ, ಬಾಕಿ ಯಾವ ಚಿಂತೆಯನ್ನು ನಿನಗೆ ಬೇಡ, ಅವೆಲ್ಲ ನನಗೆ ಇರಲಿ. ಈಗ ಎಲ್ಲರೂ ಅಡುಗೆ ಮನೆಯಿಂದ ಹೊರಡುವವರೆಂದು ನನಗೆ ತಿಳಿಯಿತು. ನಾನು ಸರಸರನೆ ನಾಲ್ಕಾರು ಮಾರು ಮುಂದೆ ಹೋಗಿ ನಿಧಾನವಾಗಿ ಏನೂ ಅರಿಯದವಳಂತೆ ಹಿಂದಿರುಗಿ ಬರುತ್ತಿದ್ದೆ. ಮನೆ ಹತ್ತಿರ ಬಂದಾಗ ತಂದೆಯವರು ಸೂರಪ್ಪನವರು ಎದುರಿಗೆ ಬಂದರು.
ನಾನು ಎಷ್ಟೇ ಐಬು ತೋರಿಸಿಕೊಳ್ಳಬಾರದೆಂದು ಪ್ರಯತ್ನಪಟ್ಟರೂ ನನ್ನ ಮುಖ ಕೆಂಪಾಗಿದ್ದರಿಂದ ಸೂರಪ್ಪನವರು ಕೇಳಿದರು, ಯಾಕಮ್ಮ ಪ್ರೇಮ, ಮುಖ ಸಪ್ಪಗಿದ್ದೀಯಾ, ಆಯ್ತೆ ಕ್ಲಾಸು? ನನಗಾಗ ಅವರ ಮುಂದೆ ತುಂಬ ಸಿಟ್ಟು ಬಂದಿತ್ತು. ಅವರು ಒಬ್ಬರೇ ಇದ್ದಿದ್ರೆ ಏನೋ ಒಂದು ಉತ್ತರ ಹೇಳುತ್ತಿದ್ದೆ. ನೀನು ತಿಳಿಯದು ತಂದೆಯವರ ಜೊತೆ ಇದ್ದಿದ್ರಿಂದ ಮುಖ ತಗ್ಗಿಸಿ ಹೇಳಿದೆ. ಯಾಕೋ ಮಧ್ಯಾಹ್ನದಿಂದ ತುಂಬ ತಲೆನೋವು, ಹೋಗಿ ಕಾಫಿ ಕುಡಿದು ಹಾಯಾಗಿ ಮಲ್ಕೋ, ಸರಿಯಾಗುತ್ತೆ ಎಂದು ಅಣ್ಣ ಹೇಳುತ್ತಲೇ ಮುಂದೆ ಸಾಗಿದರು. ನಾನು ಏನೂ ಅರಿಯದವಳಂತೆ ಮನೆಗೆ ಬಂದೆ. ಆದರೆ ಸುಳ್ಳು ಹೇಳಿದ ಐದು ನಿಮಿಷದೊಳಗೆ ನನಗೆ ನಿಜವಾಗಿಯೂ ತಲೆ ಸಿಡಿಯಲಾರಂಭಿಸಿತು. ಒಳಗೆ ಹೋಗಿ ಕಾಲು ತೊಳೆದು ಅಡುಗೆ ಮನೆಗೆ ಹೋದೆ. ಆಗ ಅಮ್ಮನೂ ಅದೇ ಪ್ರಶ್ನೆ ಕೇಳಿದಳು. ಯಾಕೆ ಕಣ್ಣೆಲ್ಲ ಕೆಂಪಾಗಿದೆ, ತಲೆ ನೋಯುತ್ತೇನೋ? ನನಗೆ ಈಗ ಯಾರೊಡನೆಯೂ ಮಾತು ಬೇಕಿರಲಿಲ್ಲ. ಒಬ್ಬಳೇ ಎಲ್ಲಾದರೂ ಕುಳಿತು ಚಿಂತಿಸಿ ತಲೆ ನೋವು ಮಾಡಿಕೊಳ್ಳಬೇಕಿತ್ತು. ಅಮ್ಮ ಅವಲಕ್ಕಿ ಕಾಫಿ ಮುಂದೆ ಇಟ್ಟಳು. ನಾನು ಬರೀ ಕಾಫಿಯನ್ನು ತೆಗೆದುಕೊಳ್ಳುತ್ತಾ ತುಂಬ ತಲೆನೋವಿದೆ ಅಂತ ಅಮ್ಮ ನನಗೆ ಬರೀ ಕಾಫಿ ಸಾಕು, ಅವಲಕ್ಕಿ ಬೇಡ ಅಂದೆ. ಸರಿ ಹಾಗೆ ಮಾಡು, ಒಂದು ಗಳಿಗೆ ಮಲ್ಕೋ, ಸರಿಯಾಗುತ್ತೆ ಅಂದ್ರು. ನಾನು ಅಡುಗೆ ಮನೆಯಿಂದ ಹೊರಬಿದ್ದೆ. ಅಮ್ಮನೂ ಈಗ ಮದುವೆಯ ವಿಷಯ ನನಗೆ ತಿಳಿಸಬಾರದೆಂದು ಖಚಿತ ಮಾಡಿಕೊಂಡಿದ್ದಾರೆಂದು ಅರ್ಥವಾಯಿತು. ನನಗೆ ಈ ಜಾಗವೇ ಬೇಡವೆನಿಸಿತು. ಹಿಂದುಗಡೆಯ ಮೆಟ್ಟಿಲಿನಿಂದ ತಾರಸಿ ಹತ್ತಿದೆ. ಸೂರ್ಯನ ಕಿರಣಗಳ ಉಗ್ರತೆ ಕಡಿಮೆಯಾಗಿ ಹಗುರವಾಗಿ ತಂಬೆಲಗು ಬೀಸುತ್ತಿತ್ತು. ಒಂದು ಗಳಿಗೆ ಹಾಯ್ ಎನಿಸಿತು. ಎತ್ತರವಾಗಿದ್ದ ಬಚ್ಚಲು ಮನೆಯ ಹೊಗೆಯ ಗೂಡಿನ ಪಕ್ಕದಲ್ಲಿ ಕುಳಿತು ಕಣ್ಣು ಮುಚ್ಚಿ ಚಿಂತಿಸಲಾರಂಭಿಸಿದೆ. ಅಕ್ಕನಿಗೆ ಸೂರಪ್ಪನವರೇ ಎರಡು ಮೂರು ಗಂಡು ಕರೆದುಕೊಂಡು ಬಂದು ತೋರಿಸಿದ್ರು. ಬಂದವರಿಗೆಲ್ಲ ಕಾಫಿ ತಿಂಡಿ ಉಪಚಾರವಾಗುತ್ತಿದ್ದವು. ಆಗ ನನಗೆ ಹೆಚ್ಚು ತಿಳುವಳಿಕೆ ಇರಲಿಲ್ಲ ಎನ್ನಬಹುದು. ಮದುವೆ ಎಂದರೆ ಹೀಗೆ ನಾಲ್ಕಾರು ಜನ ನೋಡಬೇಕೆಂಬ ಭಾವನೆ ನನ್ನಲ್ಲಿ ಇತ್ತು. ಅಕ್ಕ ರೂಪಿನಲ್ಲಿ ಚೆನ್ನಾಗಿದ್ದಳು, ಎಸ್ ಎಸ್ ಎಲ್ ಸಿ ಓದಿದಳು, ಸುಮಾರಾಗಿ ಸಂಗೀತ ಕಲಿತಿದ್ಲು. ಆದರೆ ಏನೋ ಕಾರಣದಿಂದ ಮೊದಲು ಒಂದೆರಡು ವರಗಳು ಸರಿ ಹೊಂದಲಿಲ್ಲ. ಆದರೆ ಭಾವನನ್ನು ಕರೆದುಕೊಂಡು ಬಂದಾಗ ಮಾತ್ರ ಅಕ್ಕ ಖಂಡಿತವಾಗಿ ಹೇಳಿದಳು, ನಾನು ಬರೋದು ಎದುರಿಗೆಲ್ಲ ಕುತ್ಕೊಂಡು ಹಾಡು ಹೇಳೋದಿಲ್ಲ, ಬೇಕಾದ್ರೆ ಮಾಡಿಕೊಳ್ಳಲಿ, ಬೇಡಾದಿದ್ರೆ ಬಿಡ್ಲಿ ಎಂದು. ಅಂತೂ ಅವಳ ಹಠವೇ ಗೆದ್ದಿತ್ತು. ಅವಳು ಭಾವನ ಎದುರು ಕುಳಿತುಕೊಳ್ಳಲೂ ಇಲ್ಲ, ಹಾಡು ಹೇಳಲೂ ಇಲ್ಲ. ಅವರು ದೂರದಿಂದಲೇ ನೋಡಿ ಮೆಚ್ಚಿ ಮದುವೆಯಾದರು. ಈ ನಾಲ್ಕು ವರ್ಷಗಳಲ್ಲಿ ನನಗೆ ಸಾಕಷ್ಟು ತಿಳುವಳಿಕೆ ಬಂದಿತ್ತು. ಕಾಲೇಜಿನಲ್ಲಿ ವಿರಾಮ ಸಿಕ್ಕಾಗ ಹುಡುಗಿಯರೆಲ್ಲ ಸೇರಿ ಪೊಳ್ಳು ಹರಟೆ ಹೊಡೆಯುತ್ತಿದ್ದೆವು. ಅದರಲ್ಲಿ ಮದುವೆ, ಪ್ರಣಯ, ಸ್ವಾತಂತ್ರ್ಯ, ಹಕ್ಕುಗಾರಿಕೆ ಇವು ಮುಖ್ಯ ವಿಷಯಗಳಾಗಿದ್ದವು. ನಾನು ಆ ಬಗ್ಗೆ ಹೆಚ್ಚು ಚಿಂತಿಸುತ್ತಿದ್ದೆ. ವಯಸ್ಸಿನಲ್ಲೇ ತರ್ಕ ಮಾಡುತ್ತಿದ್ದೆ, ಏನೇನೋ ನಿರ್ಧಾರ ಮಾಡುತ್ತಿದ್ದೆ. ಆದರೆ ಮನೆಯಲ್ಲಿ ಮಾತ್ರ ನಾನು ಗಂಭೀರ ಹೆಣ್ಣು.
ಹೆಣ್ಣು ಮಕ್ಕಳು ಇಲ್ಲದ ತಲೆಹರಟೆ ಮಾಡುವುದೆಂದರೆ ನಮ್ಮ ತಂದೆ ತಾಯಿ ಇಬ್ಬರಿಗೂ ಆಗದು. ಆದ್ದರಿಂದ ನನ್ನ ಜಂಬವೆಲ್ಲ ಹುಡುಗಿಯರ ಮುಂದೆ ಮಾತ್ರ ಪ್ರದರ್ಶಿತವಾಗುತ್ತಿತ್ತು. ಒಂದು ವರ್ಷದಿಂದೀಚೆ ನಮ್ಮ ಮನೆಯಲ್ಲಿ ಆಗಾಗ್ಗೆ ನನ್ನ ಮದುವೆಯ ವಿಷಯ ಬರುತ್ತಿತ್ತು. ಒಂದೆರಡು ಜಾತಕ ಹೊಂದಿ ಬರಲಿಲ್ಲ ಎಂದಂತಾಯಿತು. ಮತ್ತೆ ಒಂದೆರಡು ಸುರಪ್ಪನವರು ಅಣ್ಣ ಅಮ್ಮನತ್ತಲೇ ಮಾತನಾಡಿಕೊಂಡು ಹುಡುಗ ಚೆನ್ನಾಗಿಲ್ಲ, ಸಂಬಳ ಸಾಲದು, ಓದಿಲ್ಲ, ಹಳ್ಳಿ ಊರು ಇತ್ಯಾದಿ ನೆವಗಳಿಂದ ಅವರೇ ದೂರ ಮಾಡಿದ್ದರು. ಈಗ ಮಾತ್ರ ಕುತ್ತಿಗೆಗೆ ಬಂದಿತ್ತು. ನನ್ನ ಕಲ್ಪನಾ ಕಲ್ಯಾಣ ಬೇರೆ ಬಣ್ಣದಲ್ಲಿತ್ತು. ನಮ್ಮ ತಂದೆಗೆ ಹೆಚ್ಚು ಹಣ ಖರ್ಚಾಗಬಾರದು, ಯಾವ ವಿಷಯಕ್ಕೂ ನನ್ನ ತಂದೆ ತಾಯಿಗಳಿಗೆ ತೊಂದರೆ ಕೊಡುವಂಥ ಬೀಗರು ಆಗಬಾರದು. ನನ್ನ ಗಂಡನಾಗುವವನು ನಗು ಮುಖದ ಚೆಲುವನಾಗಬೇಕು, ವಿದ್ಯಾವಂತ, ಸರಸ ಸಂಗೀತ ಪ್ರಿಯ, ಉದಾರಿಯಾಗಿರಬೇಕು. ಹೀಗೆ ಎಲ್ಲ ಹೆಂಡತಿಯರಂತೆ ನಾನು ಬಣ್ಣ ಬಣ್ಣದ ಗಾಳಿ ಗೋಪುರ ಕಟ್ಟಿಕೊಂಡಿದ್ದೆ. ಈಗ ಆ ಗೋಪುರ ಗಾಳಿಯಾಗಿಯೇ ಹೋಗುವ ಸಂದರ್ಭ ಬಂದಿತ್ತು. ಮುಖ್ಯವಾಗಿ ನಾನು ಯಾವ ವಿಷಯಕ್ಕೆ ಕಟ್ಟು ವಿರೋಧಿಯಾಗಿದ್ದನೋ ಅದೇ ಸಮಸ್ಯೆ ನನ್ನ ನನ್ನೆದುರು ಪೆಡಂಭೂತವಾಗಿ ಬಂದು ಕುಳಿತಿತ್ತು. ವರದಕ್ಷಿಣೆ ಕೇಳುವವರು ಮಾವನಿಂದ ಹಣ ಬಯಸಿ ಹೆಣ್ಣಿಗಿಂತಲೂ ಹಣಕ್ಕೆ ಪ್ರಾಶಸ್ತ್ಯ ಕೊಟ್ಟು ಹಣಕ್ಕಾಗಿ ಹೆಣ್ಣನ್ನು ಪಡೆಯಲು ಬರುವವರನ್ನು ಕಂಡರೆ ನನಗೆ ತೀರಾ ತಿರಸ್ಕಾರ. ಎಷ್ಟೇ ವಿದ್ಯಾವಂತರಾದರೂ ಇದು ತೀರಾ ಅಲ್ಪತನವೆಂದು ನನ್ನ ಗೆಳತಿಯರೆದುರು ವಾಚಮಗೋಚರವಾಗಿ ಬೈಯುತ್ತಿದ್ದೆ. ನನ್ನ ಪ್ರತಿಷ್ಠೆಯೆಲ್ಲ ನನ್ನ ಗೆಳತಿಯರೆದುರು ಮಾತ್ರ. ಮನೆಯಲ್ಲಿ, ಕ್ಲಾಸಿನಲ್ಲಿ ನಾನು ಬಹಳ ಸೌಜನ್ಯದ ಹುಡುಗಿ ಎನಿಸಿಕೊಂಡಿದ್ದೆ. ಸ್ವಾಭಾವಿಕವಾಗಿ ನಾನು ಮಿತಭಾಷೆ. ಮನೆಯಲ್ಲಿ ಹಿರಿಯರಿದ್ದರೂ ನಾನು ಹೆಚ್ಚು ಹರಟಿದವಳಲ್ಲ. ಸ್ವಲ್ಪ ಹೆಚ್ಚು ಮಾತೆಂದರೆ ಅಕ್ಕನೆದುರು. ಬಲು ಗಂಭೀರಸ್ಥ ಹುಡುಗಿ ಎಂದು ಹೇಳುತ್ತಿದ್ದರಿಂದ ನನಗೆ ಒಂದು ಇಂಚು ಕೋಡು ಬೆಳೆದಿತ್ತು. ಮುಖ್ಯ ವಿಷಯವೆಂದರೆ ನನ್ನ ಚೆಲುವಿನ ಬಗ್ಗೆ ನನಗೆ ಸ್ವಲ್ಪ ಹೆಮ್ಮೆ ಇತ್ತು. ನನ್ನ ತೊಳೆದ ಮುತ್ತಿನಂತಹ ಬಣ್ಣ, ನೀಳ ಜಡೆ ಮತ್ತು ನನ್ನ ಎಡಗೆನ್ನೆಯ ಮೇಲಿರುವ ಕರಿಮಚ್ಚೆ, ಈ ಸೌಂದರ್ಯ ಸಂಕೇತಗಳನ್ನು ನನ್ನ ಗೆಳತಿಯರು ಯಾವಾಗಲೂ ಮೆಚ್ಚಿ ಹೊಗಳುವವರು. ನಮ್ಮ ಮನೆಯವರು ಎಲ್ಲರೂ ಚೆನ್ನಾಗಿಯೇ ಇದ್ದರೂ ನನ್ನದು ಒಂದು ಕೈ ಮೇಲು. ಕನ್ನಡಿಯ ಮುಂದೆ ನಿಂತಾಗ ನಾನು ಅಂದುಕೊಳ್ಳುತ್ತಿದ್ದೆ, ನನ್ನ ರೂಪಿನ ಬೆಲೆ ಗೊತ್ತಿರುವವರೊಡನೆ ಮದುವೆಯಾಗಬೇಕು. ಧನ ಪಿಶಾಚಿಗಳಿಗೆ ರೂಪಿನ ಬೆಲೆ ಗೊತ್ತಿರುವುದಿಲ್ಲ. ಅಲ್ಲದೆ ನನ್ನ ಕಂಠ ಮಾಧುರ್ಯದ ಬಗ್ಗೆಯೂ ನನಗೆ ಸ್ವಲ್ಪ ಹೆಮ್ಮೆ ಇತ್ತು. ನಾನು ಶಾಸ್ತ್ರೀಯ ಸಂಗೀತವನ್ನು ಕಲಿಯದಿದ್ದರೂ ದೇವರ ನಾಮ, ಚಿತ್ರಗೀತೆಗಳನ್ನು, ಭಾವಗೀತೆಗಳು, ಕನ್ನಡದ ಗೀತೆಗಳು ಇವುಗಳನ್ನು ಭಾವ ತುಂಬಿ ಜೀವ ತುಂಬಿ ಹಾಡುತ್ತಿದ್ದೆ. ವಿಶೇಷವೆಂದರೆ ಮಂದಾರ ಮಧ್ಯಮ ತಾರದಲ್ಲಿ ನನ್ನ ಶರೀರ ಹಾಲು ಹರಿದಂತೆ ಸುಲಲಿತವಾಗಿ ಹರಿಯುವುದು. ಕಾಲೇಜಿನ ವಿಶೇಷ ಕಾರ್ಯಕ್ರಮಗಳಲ್ಲಿ ನನ್ನ ಗಾಯನ ಇದ್ದೇ ಇರುತ್ತಿತ್ತು. ನಮ್ಮ ಕಾಲೇಜಿನ ಮಟ್ಟಿಗೆ ನಾನು ಗಾನ ಕೋಗಿಲೆಯಾಗಿದ್ದೆ. ಎಲ್ಲರ ಮೆಚ್ಚುಗೆ ಹೊಗಳಿಕೆ ನನ್ನ ತಾಯಿಯನ್ನು ಸ್ವಲ್ ನನ್ನ ತಲೆಯನ್ನು ಸ್ವಲ್ಪ ತಿರುಗಿಸಿತ್ತು. ಈಗ ಎರಡು ಸಾವಿರದೊಳಗೆ ನನ್ನನ್ನು ಕೊಡುವುದೆಂದರೆ ನನ್ನ ಸ್ವಾಭಿಮಾನಕ್ಕೆ ತುಂಬ ಧಕ್ಕೆ ಉಂಟಾಯಿತು.
ನಾನೇನು ಕುಂಟೆ, ಕುರುಡೆ, ಕುರೂಪಿಯೇ ಅಥವಾ ನನಗೆ ವಯಸ್ಸು ಮೀರಿ ಹೋಯ್ತೆ? ನಲವತ್ತು ಐವತ್ತು ವರ್ಷದ ನೂತನ ವಧು ವರರನ್ನು ಮೊನ್ನೆ ಮೊನ್ನೆ ನೋಡಿದ್ದೇನೆ. ನನಗೆ ಇಷ್ಟು ಅವಸರವೋ? ಇದನ್ನ ಈ ಹಾಡು ಹಾಳು ಸೂರಪ್ಪನವರ ಕಿತಾಪತಿ. ಈ ಮುದುಕ ಮಧ್ಯೆ ಏನೋ ದಲ್ಲಾಳಿ ಮಾಡಿರ್ಬೇಕು, ಅಥವಾ ಆ ಹುಡುಗನಲ್ಲಿ ಏನೋ ಒಂದು ದೋಷವಿರಬೇಕು. ಅವರ್ಯಾರು ನೋಡಲು ಬರುವುದಿಲ್ಲವಂತೆ, ಹುಡುಗನಿಗೂ ನೋಡುವ ಇಷ್ಟವಿಲ್ವಂತೆ. ಇದೆಲ್ಲಿಯ ಲೆಕ್ಕಾಚಾರ? ಬರೀ ಹಣಕ್ಕೆ ಜೋತು ಬೀಳುವ ಜನಕ್ಕೆ ಮನುಷ್ಯತ್ವ ಎಲ್ಲಿರುತ್ತೆ? ಇಂಥ ಕಾಡು ಜನರ ಮಧ್ಯೆ ನಾನು ಇಡೀ ಜೀವನ ಹೆಣಗಾಡುವುದಾದರೂ ಹೇಗೆ? ಓಹೋ ಹ್ಞೂ, ಈ ಮುದುಕನ ಹೊಗಳಿಕೆಗೆ ವಿಪರೀತ ಮಿತಿಯಿಲ್ಲ. ಚಿನ್ನ ಬಂಗಾರ ಅಪರಂಜಿ, ಶ್ರೀರಾಮಚಂದ್ರಮೂರ್ತಿ, ಭೀಮಸೇನ, ಮನ್ಮಥ ಸುಂದರ, ಅಬ್ಬಬ್ಬಾ! ಜಗತ್ತಿನ ವೀರಾದಿವೀರ ಶೂರ ವಿಕ್ರಮಾರ್ಕರೆಲ್ಲ ಈ ಸುಂದರನಲ್ಲೇ ಆವಿರ್ಭವಿಸಿದಂತೆ ತೋರುತ್ತದೆ. ಈ ಸೂರಪ್ಪನವರ ಅಂದ ಚಂದದ ವರ್ಣನೆ ಒಂದು ದಂಡಕ್ಕೆ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಮತ್ತೊಮ್ಮೆ ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಧನ್ಯವಾದಗಳು.